ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಪ್ರಬಲ ಮಂತ್ರಿಗಳ ಕುರ್ಚಿಗೆ ಎದುರಾಯ್ತು ನೋಡಿ ಮಹಾಕಂಟಕ. ರಾಜ್ಯದಲ್ಲಿ ಮತ್ತೆ ಸಚಿವ ಸಂಪುಟ ಪುನರ್ರಚನೆಯ ಕೂಗು ಕೇಳಿಸ್ತಾ ಇದೆ. ಪ್ರಭಾವಿ ಮಂತ್ರಿಗಳಿಗೆ ಶುರುವಾಗಿದೆ ಪಟ್ಟವನ್ನ ಕಳೆದುಕೊಳ್ಳುವಂತಹ ಭೀತಿ. ಸಂದಿಗ್ಧ ಸ್ಥಿತಿಗೆ ಸಿಲುಕಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ವಿರೋಧಿಯನ್ನೇ ಸಂಪುಟಕ್ಕೆ ಸೇರಿಸಿಕೊಳ್ತಾರಾ ಸಿದ್ದು ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಹೈಕಮಾಂಡ್ ಪ್ರಭಾವವನ್ನ ಬಳಸಿ ಮಂತ್ರಿ ಆಗ್ತಾರಾ ಅವರು? ಸಿದ್ದು ವಿರೋಧದ ಮಧ್ಯೆಯೂ ಕೂಡ ಸಂಪುಟಕ್ಕೆ ಸೇರ್ಪಡೆ ನೋಡಿ. ಒಂದು ಕಡೆ ಹೈಕಮಾಂಡ್ ಒತ್ತಡ, ಒಪ್ಪಿಕೊಳ್ಳಲೇಬೇಕಾದಂತಹ ಸ್ಥಿತಿಯಲ್ಲೇ ಸಿಎಂ siddaramaiah. ಕಾಂಗ್ರೆಸ್ನಲ್ಲಿದ್ರು siddaramaiah ಟೀಕಾಕಾರರು ಇವರು. ಸದ್ಯ ತೀವ್ರ ಕುತೂಹಲವನ್ನ ಕೆರಳಿಸಿದೆ ಕಾಂಗ್ರೆಸ್ನ ಬೆಳವಣಿಗೆ. ರಾಜ್ಯ ಸರ್ಕಾರದಲ್ಲಿ ಈಗ ಮತ್ತೊಂದು ಬಿರುಗಾಳಿ ಎದ್ದಂತೆ ಕಾಣಿಸ್ತಾ ಇದೆ. ಪ್ರಬಲ ಮಂತ್ರಿಗಳ ಕುರ್ಚಿಗೆ ಎದುರಾಗಬಿಟ್ಟಿದೆ ನೋಡಿ ಮಹಾಕಂಟಕ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ರಾಜ್ಯದಲ್ಲಿ ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ಬೂದಿ ಮುಚ್ಚಿದ ಕೆಂಡದಂತೆ ಇದ್ದಂತಹ ಸಚಿವ ಸಂಪುಟ ಪುನರ್ರಚನೆಯ ಕೂಗು ಈಗ ಮತ್ತೆ ಮುನ್ನೆಲೆಗೆ ಬಂದು ಬಿಟ್ಟಿದೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ನ ಬೆಳವಣಿಗೆಗಳನ್ನ ಗಮನಿಸುವುದಾದ್ರೆ ಮೂಡಾ ಪ್ರಕರಣದಲ್ಲಿ ಸಾಕಷ್ಟು ಗೊಂದಲಗಳಾಗಿತ್ತು. ಸ್ವತಃ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟಗಳು ಎದುರಾಗಿತ್ತು. ಸದ್ಯ ಆ ಪ್ರಕರಣ ಈಗ ಕೋರ್ಟ್ ಅಂಗಳದಲ್ಲಿದೆ. ಮತ್ತೊಂದು ಕಡೆ ಕಾಂಗ್ರೆಸ್ ರಾಜ್ಯದಲ್ಲಿ ನಡೆದಿರುವಂತಹ ಬೈ ಎಲೆಕ್ಷನ್ ಅಲ್ಲಿ ಮೂರೂ ಕ್ಷೇತ್ರವನ್ನ ತನ್ನದಾಗಿಸಿಕೊಂಡು ಬಿಟ್ಟಿದೆ. ಇದರ ನಡುವೆ ಬಹಳ ಬಹಳ ಕಾಂಗ್ರೆಸ್ನಲ್ಲಿ ಗೊಂದಲಕ್ಕೆ ಕಾರಣ ಆಗಿರುವಂತದ್ದು ಸಚಿವ ಸ್ಥಾನದ ಪುನರ್ರಚನೆ. ಈಗ ಅದೇ ಕೂಗು ಜೋರಾಗ್ತಾ ಇದೆ. ಆದರೆ ಸದ್ಯ ಪ್ರಭಾವಿ ಮಂತ್ರಿಗಳಿಗೆ ಶುರುವಾಗಬಿಟ್ಟಿದೆ ನೋಡಿ, ತಮ್ಮ ಪಟ್ಟ ಎಲ್ಲಾದ್ರೂ ಕೈ ಬಿಟ್ಟು ಹೋಗುತ್ತೆ ಎನ್ನುವಂತಹ ಭೀತಿ. ಇಂಥ ಒಂದು ಸಂದಿಗ್ಧ ಸ್ಥಿತಿಗೆ ಸಿಲುಕು ಬಿಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಹಾಗಾಗಿ ಈಗ ಯಾವ ರೀತಿಯಾದಂತಹ ಪರಿಸ್ಥಿತಿ ಬಂದಿದೆ ಅಂತಂದ್ರೆ, ವಿರೋಧಿಯನ್ನೇ ಸಂಪುಟಕ್ಕೆ ಸೇರಿಸ್ಕೊಟ್ಬಿಡ್ತಾರಾ siddaramaiah ಅಂತ ಪ್ರಶ್ನೆ ಎದುರಾಗ್ತಿದೆ. ಹಾಗಾದ್ರೆ ಆ ಪ್ರಭಾವಿ ವ್ಯಕ್ತಿ ಯಾರು ಅನ್ನೋ ಪ್ರಶ್ನೆ ಈಗ ಮುಂದಾಗ್ತಾ ಇದೆ ನೋಡಿ. ಹೈಕಮಾಂಡ್ ಪ್ರಭಾವವನ್ನ ಬಳಸಿ ಮಂತ್ರಿ ಆಗ್ತಾರ ಅವರು? ಬೇರೆ ಯಾರು ಅಲ್ಲ, ಕಾಂಗ್ರೆಸ್ನವರೇ. ಕಾಂಗ್ರೆಸ್ಸಿನ ಆ ವ್ಯಕ್ತಿ ಪ್ರಭಾವವನ್ನ ಬಳಸಿಕೊಂಡು siddaramaiah ಟೀಕೆ ಮಾಡ್ತಿದ್ದಾರೆ. ಆ ವ್ಯಕ್ತಿ, ಅದೇ ವ್ಯಕ್ತಿ ಈಗ ಸಂಪುಟಕ್ಕೆ ಬಂದು ಬಿಡ್ತಾರಾ? ಸಿದ್ದು ವಿರೋಧದ ಮಧ್ಯೆಯೂ ಕೂಡ ಸಂಪುಟಕ್ಕೆ ಸೇರ್ಪಡೆಯಾಗ್ತಾರಾ? ಅತ ಕಾಂಗ್ರೆಸ್ಸಿನ ಆ ವ್ಯಕ್ತಿ ಹೈಕಮಾಂಡ್ ಎಲ್ಲರಿಗೂ ಕೂಡ ಬಹಳ ಹತ್ತಿರವಾಗಿರುವಂತಹ ವ್ಯಕ್ತಿ. ಈ ಮೂಲಕವಾಗಿನೇ ಹೈಕಮಾಂಡ್ ಒತ್ತಡ ಇದೆ, ಇದನ್ನ ಬಿಸಿ ತುಪ್ಪದಂತೆ siddaramaiah ಯಾವ ರೀತಿಯಾಗಿ ಇದನ್ನ ಸ್ವೀಕಾರ ಮಾಡ್ತಾರೆ, ಒಪ್ಪಿಕೊಳ್ಳಲೇಬೇಕಾದಂತ ಸ್ಥಿತಿಯಲ್ಲಿದ್ದಾರೆ. ಕಾಂಗ್ರೆಸ್ನಲ್ಲಿದ್ರೂ ಕೂಡ siddaramaiah ಟೀಕಾಕಾರರವರು. ಹೀಗಾಗಿನೇ ತೀವ್ರ ಕುತೂಹಲ ಕೆರಳಿಸಿಬಿಟ್ಟಿದೆ ನೋಡಿ ಕಾಂಗ್ರೆಸ್ನ ಬೆಳವಣಿಗೆಗಳು.